ಸರ್, ಇದು ಒಂದೂವರೆ ಎಕರೆ ಈಗ ಕಲ್ಲಂಗಡಿ ಹಾಕಿದ್ದೀವಿ. ಕಲ್ಲಂಗಡಿ ತುಂಬ ಚೆನ್ನಾಗಿ ಬಂದೈತೆ. ಜಾಸ್ತಿ ಸಾವಯವ ಗೊಬ್ಬರಗಳು ಬಿಟ್ಕೊಂಡೇ ಡ್ರಿಪ್ಪಲ್ಲಿ ಹಾಕ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ. ಎ ಎಮ್ ಸಿ, ಟ್ರೈಕೋಡರ್ಮ, ಸೂಡೋಮೋನಾಸು ಈ ಥರ ಕೊಟ್ಕೊಂಡಿದ್ದು ಭಾಳ ಇಳುವರಿ ಚೆನ್ನಾಗಿ ಬಂದೈತೆ. ಇದು ಒಳ್ಳೆ ರೇಟು ಸಿಕ್ಕಿದೆ ನಮಗೆ. ಈ ಟೈಮ್ ಬಂದಿರೋದ್ರಿಂದ ನಮ್ಗೆ ತುಂಬ ಒಳ್ಳೆ ರೇಟ್ ಸಿಕ್ಕಿದೆ. ತುಂಬ ಚೆನ್ನಾಗಿದೆ ಸರ್. ಅಲ್ಲ ಸರ್, ಅಕ್ಟೋಬರ್ ತಿಂಗಳ ನಾಟಿ ಮಾಡಿದ್ವಿ. ಇದು ತೊಂಬತ್ತು ದಿವಸಕ್ಕೆ ಬರ್ತದೆ. ಈ ಟೈಮಲ್ಲಿ ಹಾಕಿರೋದ್ರಿಂದ ಏನು ಅಂದರೆ ಸ್ವಲ್ಪ ಕಾಯಿ ಕಡಿಮೆ ಬರ್ಬೋದು. ಇಳುವರಿ ನನಗೆ ತುಂಬ ಚೆನ್ನಾಗಿ ಬಂದಿದೆ. ಬೇರೆ ಕಂಪೇರ್ ಮಾಡ್ಕೊಂಡ್ರೆ ನಮ್ಗೆ ತುಂಬ ಚೆನ್ನಾಗಿ ಬಂದಿದೆ. ಇದರಲ್ಲಿ ನಾವು ಸಾವಯವ ಅಂಶವನ್ನು ತುಂಬ ಹೆಚ್ಚು ಕೊಟ್ಟು ಬೆಳೆದಿರೋದ್ರಿಂದ ತುಂಬ ಚೆನ್ನಾಗಿ ಕಾಯಿ ಬಂದಿದೆ ನಮ್ಮದು. ನೋಡಿ, ಕಾಯಿ ನಿಮ್ಗೆ ಕಾಣಿಸ್ತಾ ಇದೆ ನೋಡಿ, ಎಷ್ಟು ಕಾಯಿ ಇದೆ ನೋಡಿ, ತುಂಬ ಚೆನ್ನಾಗಿದೆ ಕಾಯಿ. ಮತ್ತು ಏನಂದರೆ ಇದು ಕರೆಕ್ಟಾಗಿ ಗೊಬ್ಬರಗಳು ಇನ್ ಟೈಮ್ ಗೊಬ್ಬರಗಳು ಮತ್ತು ಸ್ಪ್ರೇಗಳು ಕರೆಕ್ಟಾಗಿ ಕೊಟ್ಕೊಂಬಂದರೆ ತುಂಬ ಚೆನ್ನಾಗಿ ಬರ್ತದೆ. ಚೆನ್ನಾಗಿ ಇದರಲ್ಲಿ ಇಂಟ್ರೆಸ್ಟ್ ಇಟ್ಕೊಂಡು ಮಾಡಿದ್ರೆ ತುಂಬ ಒಳ್ಳೆ ಬೆಳೆ. ರೇಟು ನಂಗೆ ತುಂಬ ಒಳ್ಳೆ ರೇಟು ಚೆನ್ನಾಗಿ ಸಿಕ್ಕಿದೆ. ಇವಾಗ ಹದಿನೈದು ರೂಪಾಯಿ ನನಗೆ ಮಾತಾಡ್ಕೊಂಡು ಹೋಗಿದ್ದಾರೆ. ತುಂಬ ಚೆನ್ನಾಗಿದೆ, ಸಾಕು. ಇಷ್ಟು ರೇಟ್ ಸಿಕ್ಬಿಟ್ರೆ ರೈತರಿಗೇನು ಲಾಸ್ ಆಗಲ್ಲ. ಇದು ಒಂದು ಒಂದೂವರೆ ಎಕರೆ ಜಾಗ ಸರ್. ಇದು ಒಂದು ಐದು ಸಾವಿರ ಗುಣಿ ಇದೆ ಇದರಲ್ಲಿ. ಇದಕ್ಕೆ ಜಾಸ್ತಿ ಸಾವಯವ ಜಾಸ್ತಿ ಕೊಟ್ಟಿದ್ವಿ. ಎ ಎಮ್ ಸಿ, ಟ್ರೈಕೋಡರ್ಮಾ ಮತ್ತು ಸ್ಪ್ರೇ ಮಾಡಲಿಕ್ಕೆಲ್ಲ ನೀಮ್ ಆಯಿಲು ಮತ್ತು ಈ ಥರದ್ದೆಲ್ಲ ಸ್ಪ್ರೇ ಮಾಡ್ಕೊಂಡಿದ್ದೀವಿ. ಹಾಗಾಗಿ ತುಂಬ ಚೆನ್ನಾಗಿ ಬಂದಿದೆ. ಚೆನ್ನಾಗಿ ನಮ್ಮ ಗಿಡ ನೋಡಿ, ಇನ್ನೂ ಇಷ್ಟು ಗ್ರೀನಿಶ್ ಇದೆ. ಬೇರೆ ಎಲ್ಲ ಕಂಪೇರ್ ಮಾಡಿ ಬೇರೆ ಬೇರೆ ಗಿಡ ಎಲ್ಲ ಡ್ರೈ ಆಗ್ಬಿಟ್ಟಿರ್ತದೆ. ನಮ್ಮ ಕಾಯೆಲ್ಲ ಬಂದರೂ ಕೂಡ ಇನ್ನೂ ಗಿಡ ಚೆನ್ನಾಗಿ ಗ್ರೀನಿಶ್ ಇದೆ. ಊಜಿಗಳಿಗೆ ಊಜಿ ಡ್ರಾಪ್ಸ್ ಹಾಕೊಂಡಿದ್ದೀನಿ. ಮತ್ತು ಇನ್ನೊಂದು ಈ ಟ್ರಿಪ್ಸು ಮೈಟ್ಸ್ಗೆ ಎಲ್ಲ ಶೀಟು ಬ್ಲೂ ಶೀಟು ಹಾಕೊಂಡಿದ್ದೀನಿ. ಹಾಗಾಗಿ ಅದು ಕಂಟ್ರೋಲ್ ಆಗ್ತಾಯಿದೆ. ಮತ್ತು ಕಾಯಿಗಳಿಗೆಲ್ಲನ ನಾವು ಸಾವಯವದಲ್ಲಿ ಸ್ಪ್ರೇ ಮಾಡ್ಕೊಂಡಿದ್ದೀವಿ. ಮತ್ತು ಯಾವುದೇ ಕೀಟಗಳು ಅದಕ್ಕೆ ಅಟ್ಯಾಕ್ ಮಾಡೋಕ್ಕಾಗಲ್ಲ. ಬೇವಿನ ಎಣ್ಣೆ ಸೇರಿಸಿ ಹೊಡೆದಿರೋದ್ರಿಂದ ತುಂಬ ಚೆನ್ನಾಗಿ ಬಂದಿದೆ. ಜಾಸ್ತಿ ಬೇವಿನ ಹಿಂಡಿ ಜಾಸ್ತಿ ಕೊಟ್ಟಿರೋದ್ರಿಂದ ನಮಗೆ ರೋಗ ತುಂಬ ಕಂಟ್ರೋಲ್ ಆಗಿದೆ. ರೋಗ ಇಲ್ಲ, ಯಾವುದೇ ರೋಗ ಇಲ್ಲ. ಹಾಗಾಗಿ ನನಗೆ ತುಂಬ ಒಳ್ಳೆ ಬೆಳೆ ಚೆನ್ನಾಗಿ ಬಂದಿದೆ ಸರ್.